Hi ಎಲ್ಲರಿಗೂ ನಮಸ್ಕಾರ, welcome back to ಮತ್ತೊಂದು ವ್ಲಾಗ್ಗೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವ್ಲಾಗ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವ್ಲಾಗ್ ಏನಾದರೂ ಇಷ್ಟ ಆಗಿ ಒಂಚೂರಾದರೂ ಯೂಸ್ಫುಲ್ ಅನ್ನಿಸ್ತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ನೋಡಿ. ಹಾಗೇನೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದು ಬಂದು ಬಿಟ್ಟು ಶುಕ್ರವಾರದ ಸಾಯಂಕಾಲದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಇನ್ಸ್ಟಾಗ್ರಾಮ್ಗೆ ಶೂಟ್ ಮಾಡ್ಕೊಂಡಿದ್ದೆ. ಇನ್ನು ಯೂಟ್ಯೂಬ್ ಯೂಟ್ಯೂಬ್ ವ್ಲಾಗ್ಗೆ ಸಾಯಂಕಾಲ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈವ್ನಿಂಗ್ ರೊಟೀನ್ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಇನ್ಮೇಲೆ ಡೈಲಿ ವ್ಲಾಗ್ಸ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಬೆಳಗ್ಗೆ ಎಲ್ಲನೂ ಕೂಡ ಇನ್ಸ್ಟಾಗ್ರಾಮ್ಗೆ ಒಂದು ಸ್ವಲ್ಪ ಶೂಟ್ ಮಾಡ್ಕೋಬೇಕಾಗಿತ್ತು. ಒಂದು ಎರಡು ಮೂರು ವೀಡಿಯೋ ಬೆಳಿಗ್ಗೆನೇ ಶೂಟ್ ಮಾಡ್ಕೊಂಡಿದ್ದಾಯಿತು. ಇನ್ನು ಯೂಟ್ಯೂಬ್ ವ್ಲಾಗ್ಗೆ ಸಾಯಂಕಾಲ ಇವಾಗ ಈವ್ನಿಂಗ್ ರೊಟೀನ್ನ ಶೇ ಶೂಟ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ಅಂದರೆ ಶುಕ್ರವಾರ ಬೆಳಿಗ್ಗೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಆ ವ್ಲಾಗಲ್ಲಿ ಒಂದು ಮೂರ್ನಾಲ್ಕು ಜನ ಕೇಳ್ತಾಯಿದ್ರಿ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ. ಇನ್ನು ನಾನು ಹೋಮ್ ಟೂರ್ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಆಗುತ್ತೆ, ಯಾಕಂದರೆ ಎಲ್ಲನೂ ಕೂಡ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಡೆಕೋರೇಷನ್ ಏನೂ ಮಾಡಿಲ್ಲ. ಈ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿಚನ್ ಮೇಕ್ ಓವರ್ ಆಗಿ ಮನೇನ ಒಂದು ಸ್ವಲ್ಪ ಡೆಕೋರೇಟ್ ಮಾಡಿ ನೀಟಾಗಿ ಇನ್ನೊಂದು ಸಲ ಆರ್ಗನೈಸ್ ಮಾಡ್ಕೊಂಡಿದ್ದಾದಮೇಲೆ ಇನ್ನು ಇವಾಗ ಈ ಮನೆಗೆ ಬಂದು ಹದಿನೈದು ದಿನ ಆಗಿದೆ ಅಷ್ಟೇ. ಇನ್ನು ಆರ್ಗನೈಸ್ ಅಷ್ಟೇ ಆಗಿದೆ, ಡೆಕೋರೇಷನ್ ಮೇಕ್ ಓವರ್ ಅಂತ ಏನೂ ಮಾಡಿಲ್ಲ. ಒಂದು ಸ್ವಲ್ಪ ಕಿಚನ್ಗೆ ಪ್ರಾಡಕ್ಟ್ಸ್ನ ತರಿಸಿ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿಚನ್ ಮೇಕ್ ಓವರ್ ಎಲ್ಲ ಆದಮೇಲೆ ಆಮೇಲೆ ರೂಮ್ ಮೇಕ್ ಓವರ್ ಇದೆಲ್ಲನೂ ಕೂಡ ಮಾಡಿ ಆಮೇಲೆ ಲಾಸ್ಟಲ್ಲಿ ನಾನು ಹೋಮ್ ಟೂರ್ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಸಾಯಂಕಾಲದ ರೊಟೀನ್ ಶೇರ್ ಮಾಡ್ತೀನಿ ಅಂತ ಹೇಳ್ದೆ ಅಲ್ವಾ. ಸಾಯಂಕಾಲ ಕಸ ಎಲ್ಲನೂ ಕೂಡ ಬಳ್ದೆ ನಾಲ್ಕೂವರೆಗೆ. ಆ ಮನೇಲಂದರೆ ಅಂಗಳ ತುಂಬ ದೊಡ್ಡದಿತ್ತು, ಒಂದು ಸ್ವಲ್ಪ ಟೈಮ್ ಹಿಡಿತಿತ್ತು. ಈ ಮನೇಲಿ ಹಂಗಲ್ಲ, ಒಂದು ಸ್ವಲ್ಪ ಸಣ್ಣದ ಅಂಗಳ ಇದೆ, ಅಂಗಳನೇ ಇಲ್ಲ. ಮನೆ ಮುಂದಷ್ಟೇ ಕಸ ಎಲ್ಲನೂ ಕೂಡ ಬಳ್ಕೊಳ್ಳೋದು. ಕಸ ಎಲ್ಲನೂ ಕೂಡ ಬಳ್ದು ಮಧ್ಯಾಹ್ನನೇ ಊಟ ಮಾಡಿದ ಪಾತ್ರೆ ಎಲ್ಲನೂ ಕೂಡ ತೊಳೆದಿಟ್ಟಿದ್ದೆ. ನೀಟಾಗಿ ನೀರೆಲ್ಲನೂ ಕೂಡ ಎಳ್ದಿತ್ತು, ಅದನ್ನು ಕೂಡ ಒಂದು ಸ್ವಲ್ಪ ಜೋಡಿಸ್ಕೊಂಡು ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಇನ್ನು ಬಾಗಿಲಿಗೆ ನೀರನ್ನು ಹಾಕಿ ಇವಾಗ ದೀಪನ ಹಚ್ತಿದ್ದೀನಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಕೂಡ ದೀಪನ ಹಚ್ತೀನಿ. ನ ಬೆಳಗ್ಗೆ ನಾನು ಹಚ್ಚಿಲ್ಲ ಅಂದರೆ ನನ್ನ ಹಸ್ಬೆಂಡ್ ದೀಪ ಹಚ್ಚಿ ಹೋಗ್ತಾರೆ. ಇನ್ನು ಸಾಯಂಕಾಲ ಅಂತೂ ಮಾಮೂಲಿಯಾಗಿ ನನ್ನ ಹಸ್ಬೆಂಡ್ ಸಾಯಂಕಾಲ ಮನೇಲಿ ಇರೋದಿಲ್ಲ, ಇನ್ನು ನಾನೇ ಹಚ್ಬೇಕಲ್ವ, ಅದಕ್ಕೇ ನಾನೇ ಹಚ್ತೀನಿ. ರೆಗ್ಯುಲರಾಗಿ ನನ್ನ ವೀಡಿಯೋ ನೋಡ್ತಿರೋರಿಗೆ ಗೊತ್ತಿರುತ್ತೆ.
ಇನ್ನು ಸಾಯಂಕಾಲ ದೀಪ ಹಚ್ಚಿದ್ದೆಲ್ಲನೂ ಕೂಡ ಆದಮೇಲೆ ಬೆಳಗ್ಗೆನೆ ಬಟ್ಟೆ ಎಲ್ಲನೂ ಕೂಡ ವಾಶ್ ಮಾಡಿದ್ದೆ, ಅದೆಲ್ಲನೂ ಕೂಡ ನೀಟಾಗಿ ಒಣಗಿತ್ತು. ಇನ್ನು ಸಾಯಂಕಾಲ ಕೆಳಗಡೆ ಅದನ್ನು ತೊಗೊಂಡು ಬಂದು ಮಡ್ಚಿಡೋ ಕೆಲಸ, ಬೆಳಗ್ಗೆ ಒಗೆಯೋದು ಸಾಯಂಕಾಲ ತಂದು ಮಡ್ಚಿಡೋದು. ಮಾಮೂಲಿಯಾಗಿ ಈವ್ನಿಂಗ್ ರೊಟೀನ್ ಅಂದರೆ ಆ ಮನೇಲಿ ಯಾವ ರೀತಿ ಇತ್ತು, ಹಳೆ ವಿಡಿಯೋಸಲ್ಲಿ ಯಾವ ರೀತಿ ಇತ್ತು, ಇಲ್ಲಿ ಕೂಡ ಅದೇ ರೀತಿ ಇದೆ. ಮನೆ ಚೇಂಜ್ ಆಗಿದೆ ಅಷ್ಟೇ, ಬೇರೆ ಏನೂ ಚೇಂಜ್ ಇಲ್ಲ. ಈವ್ನಿಂಗ್ ರೊಟೀನ್ ಈ ಮನೇಲಿ ಅಷ್ಟೊಂದಾಗಿ ಸ್ಪೆಷಲ್ ಚೇಂಜ್ ಅಂತ ಏನೂ ಇಲ್ಲ, ಮಾಮೂಲಿಯಾಗಿ ಅದೇ ಕೆಲಸ, ಅದೇ ಈವ್ನಿಂಗ್ ರೊಟೀನ್. ಇನ್ನು ಬಟ್ಟೆ ಎಲ್ಲನೂ ಕೂಡ ಮಡ್ಚಿಟ್ಟಿದ್ದಾಯಿತು. ಮೊನ್ನೆ ನಮ್ಮಮ್ಮ ಒಂದು ಸ್ವಲ್ಪ ಕಡಲೆ ಕಾಳು ಕಳಿಸಿದ್ರು, ಅಂದರೆ ಹಸಿ ಕಡಲೆ ಬರುತ್ತಲ್ಲ ಅದು, ಅದ್ರದ್ದು ಒಂದು ಸ್ವಲ್ಪ ಪಲ್ಯನ ಮಾಡಿದೆ. ರೆಸಿಪಿನ ಶೇರ್ ಮಾಡಿದ್ದೀನಿ, ಹಳೆ ವ್ಲಾಗಲ್ಲಿದೆ, ಅಂದರೆ ಮೊನ್ನೆ ಅಪ್ಲೋಡ್ ಮಾಡಿದ ವೀಡಿಯೋದಲ್ಲಿದೆ. ರೆಸಿಪಿ ಬೇಕಂದರೆ ಚೆಕ್ ಮಾಡಿ. ಇನ್ನು ಒಂದು ಸ್ವಲ್ಪ ಹಸಿ ಕಡಲೆ ಇತ್ತು, ಅದನ್ನು ಫ್ರಿಜ್ಜಲ್ಲಿ ಹಂಗೇ ಎತ್ತಿಟ್ಟಿದ್ದೆ. ಇನ್ನು ಇವತ್ತು ಅದನ್ನು ಹುರಿದಾದರೂ ತಿನ್ನೋಣ ಅಂತ ಹೇಳಿ ಹಂಚಿಗೆ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಮಾಮೂಲಿಯಾಗಿ ಹಸಿ ಕಡಲೆ ತಿನ್ನೋದಕ್ಕಿಂತ ಈ ರೀತಿಯಾಗಿ ಒಂದು ಸ್ವಲ್ಪ ಹುರಿದು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ತಿಂತೀರಾ, ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಗೊತ್ತಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದನ್ನು ಹುರ್ಕೊಂಡು ತಿಂದು ಆಮೇಲೆ ಮಾ ರಾತ್ರಿ ಅಡುಗೆಗೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಬೆಳಗ್ಗೆ ಬಿಸಿಬೇಳೆಭಾತ್ ಮಾಡಿದ್ರೆ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಒಯ್ತಾರೆ, ಮಧ್ಯಾಹ್ನ ತಿನ್ನೋದಕ್ಕೆ ಅಷ್ಟೊಂದಾಗಿ ಚೆನ್ನಾಗಿರೋದಿಲ್ಲ. ಮತ್ತು ಎರಡೆರಡು ಥರ ಮೂರು ಮೂರು ಥರ ಎಲ್ಲಿ ಮಾಡ್ಕೋಬೇಕು ಅಂತ ಬೆಳಿಗ್ಗೆ ಆಲ್ಮೋಸ್ಟ್ ನಾನು ಮಾಡೋದಿಲ್ಲ, ಇನ್ನು ರಾತ್ರಿಯೇ ಮಾಡೋಣ ಅಂತ ಹೇಳಿ ಇವತ್ತು ಒಂದು ಸ್ವಲ್ಪ ಬಿಸಿಬೇಳೆಭಾತ್ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅದಕ್ಕೇ ರಾತ್ರಿ ಊಟಕ್ಕೆ ಮಾಡ್ಕೊಳ್ಳೋಣ ಒನ್ ಟೈಮ್ಗಾಗುವಷ್ಟು ಅಂತ ಹೇಳಿ ಇಲ್ಲಿ ಬಿಸಿಬೇಳೆಭಾತನ್ನ ಮಾಡ್ತಿದ್ದೀನಿ. ಮೊದಲಿಗೆ ಅದಕ್ಕೆ ಕ್ಯಾರೆಟ್ ಬೀನ್ಸ್ ಎಲ್ಲನೂ ಕೂಡ ಬೇಕು ಅಲ್ವಾ, ಅದಕ್ಕೇ ಅದನ್ನು ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಯಾವ್ಯಾವ ತರಕಾರಿ ಇಷ್ಟನೋ ಅದೆಲ್ಲನೂ ಕೂಡ ಹಾಕ್ಕೋಬೋದು. ನಮ್ಮನೇಲಿ ನಾನು ಕ್ಯಾರೆಟ್ ಬೀನ್ಸ್ ಬಟಾಣಿ ಮತ್ತು ಶೇಂಗಾನ ಹಾಕಿ ಮಾಡ್ತಿದ್ದೀನಿ. ಇಷ್ಟೇ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಇನ್ನು ಎಕ್ಸ್ಟ್ರಾ ತರಕಾರಿ ಬೇಕು ಅಂದರೆ ಅದನ್ನು ಕೂಡ ಹಾಕ್ಕೋಬೋದು, ನಿಮ್ಮಿಷ್ಟ. ಇನ್ನು ಬಿಸಿಬೇಳೆಭಾತ್ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಒಂದು ಕಪ್ಪಷ್ಟು ಅಕ್ಕಿ, ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡು ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಬೇಕು. ನಾನಿಲ್ಲಿ ಬಿಸಿಬೇಳೆಭಾತ್ಗೆ ರೇಷನ್ ಅಕ್ಕಿನ ಯೂಸ್ ಮಾಡ್ತಿದ್ದೀನಿ. ಮಾಮೂಲಿಯಾಗಿ ಸೋನಾ ಮಸೂರಿ ಅಕ್ಕಿ ಅಕ್ಕಿ ಹಾಕಿ ಮಾಡಿದ್ರೆ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ, ರೇಷನ್ ಅಕ್ಕಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಕಪ್ಪಷ್ಟು ರೇಷನ್ ಅಕ್ಕಿ, ಒಂದು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡು ನೀಟಾಗಿ ಇದನ್ನು ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ರೇಷನ್ ಅಕ್ಕಿಲಿ ಒಂದು ಸ್ವಲ್ಪ ಜಾಸ್ತಿನೇ ಧೂಳಿರುತ್ತೆ, ಅದಕ್ಕೇ.
ಇನ್ನು ಇದನ್ನು ನೀಟಾಗಿ ಒಂದು ಎರಡು ಮೂರು ಸಲ ತೊಳ್ಕೊತಿದ್ದೀನಿ. ನೀಟಾಗಿ ಒಂದು ಎರಡು ಮೂರು ಸಲ ತೊಳ್ಕೊಂಡಿದ್ದು ಆದಮೇಲೆ ಮೊದಲಿಗೆ ಕ್ಯಾರೆಟ್ ಬೀನ್ಸ್ನ ಕಟ್ ಮಾಡ್ಕೊಂಡಿಟ್ಟಿರ್ತೀವಲ್ವ, ಆ ಕ್ಯಾರೆಟ್ ಬೀನ್ಸ್ನ ಇದಕ್ಕೆ ಹಾಕ್ಕೊತಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಶೇಂಗಾನ ಹಾಕ್ಕೊತಿದ್ದೀನಿ. ಶೇಂಗಾ ಇವಾಗಲಾದರೂ ಹಾಕ್ಕೋಬೋದು, ಇಲ್ಲ ಒಗ್ಗರಣೆಗೆ ಬೇಕಾದರೂ ಹಾಕ್ಕೋಬೋದು. ಇವಾಗಲೇ ಹಾಕಿದ್ರೆ ನೀಟಾಗಿ ಬೇಯುತ್ತೆ ಅಂತ ಇವಾಗಲೇ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ಹಸಿ ಬಟಾಣಿ, ಹಂಗೇನೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಮೂರರಿಂದ ನಾಲ್ಕು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ಯಾಕಂದರೆ ಸಾಫ್ಟಾಗಿ ಬೇಯಬೇಕು ಅಲ್ವಾ, ಅದಕ್ಕೇ ಒಂದು ಮೂರರಿಂದ ನಾಲ್ಕು ಗ್ಲಾಸ್ ನೀರನ್ನ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಆಮೇಲೆ ಒಂದು ಮೂರರಿಂದ ನಾಲ್ಕು ವಿಸಿಲ್ನ ಕುಕ್ಕರ್ನ ಕೂಗಿಸ್ಕೋಬೇಕು. ಆವಾಗ ಅಕ್ಕಿ ಮತ್ತು ಬೇಳೆ ತರಕಾರಿ ಎಲ್ಲನೂ ಕೂಡ ನೀಟಾಗಿ ಬೇಯುತ್ತೆ ಅಂತ ಹೇಳಿ ಇನ್ನು ಕುಕ್ಕರ್ನು ಕೂಡ ಕೂಗ್ಲಿಕ್ಕಿಟ್ಟು ನಾಳೆ ಪಡ್ಡು ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತ ಹೇಳಿ ಅಕ್ಕಿ ಉದ್ದಿನಬೇಳೆನ ನೆನೆ ಹಾಕಿದ್ದೆ. ಇವಾಗ ಅದನ್ನು ಎಲ್ಲನೂ ಕೂಡ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಆ ಕಡೆಗೆ ಕುಕ್ಕರೆಲ್ಲನೂ ಕೂಡ ಕೂಗಿ ಕೂಲ್ ಆಗುವಷ್ಟರಲ್ಲಿ ಈ ಕಡೆಗೆ ಹಿಟ್ಟು ಎಲ್ಲನೂ ಕೂಡ ರುಬ್ಕೋಬೋದು ಅಂತ ಹೇಳಿ ಇವಾಗ ರುಬ್ಕೊತಿದ್ದೀನಿ. ಅಕ್ಕಿನ ಮೂರು ಕಪ್ಪಷ್ಟು ತೊಗೊಂಡಿದ್ದೆ, ಇನ್ನು ಉದ್ದಿನಬೇಳೆ ಒಂದು ಕಪ್ಪಷ್ಟು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಮೆಂತ್ಯಕಾಳನ್ನ ಹಾಕಿ ಬೆಳಿಗ್ಗೆನೆ ಒಂಬತ್ತು ಗಂಟೆಗೆ ನೆನೆ ಹಾಕಿದ್ದೆ. ಇವಾಗ ಏಳು ಗಂಟೆ ಆಗಿದೆ, ಇವಾಗ ರುಬ್ತಿದ್ದೀನಿ. ಇನ್ನು ಫಸ್ಟಿಗೆ ಅಕ್ಕಿ ಎಲ್ಲನೂ ಕೂಡ ಸಪ್ರೇಟಾಗಿ ರುಬ್ಬಿ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಆಮೇಲೆ ಲಾಸ್ಟಲ್ಲಿ ಉದ್ದಿನ ಬೇಳೆನ ನೆನೆ ಹಾಕಿರ್ತೀನಲ್ವ, ಉದ್ದಿನ ಬೇಳೆನ ರುಬ್ಕೊತೀನಿ. ಒಂದೇ ಸಲ ಎರಡನ್ನೂ ಕೂಡ ರುಬ್ಬೋದಿಲ್ಲ. ಫಸ್ಟಿಗೆ ಅಕ್ಕಿನ ರುಬ್ಬಿ ಆಮೇಲೆ ಉದ್ದಿನ ಬೇಳೆನ ರುಬ್ಬಿ ಹಾಕ್ತೀನಿ. ಎರಡನ್ನೂ ಒಂದೇ ಸಲ ಬೇಕಾದರೂ ರುಬ್ಬೋದು, ಈ ಥರ ಸಪ್ರೇಟ್ ಸಪ್ರೇಟಾಗೂ ಕೂಡ ರುಬ್ಬೋದು. ನಾನು ಸಪ್ರೇಟ್ ಸಪ್ರೇಟಾಗಿಯೇ ರುಬ್ತೀನಿ. ಇನ್ನು ಫಸ್ಟಿಗೆ ಅಕ್ಕಿ ಎಲ್ಲನೂ ಕೂಡ ರುಬ್ಬಿ ಪಾತ್ರೆಗೆ ಹಾಕಿ ಆಮೇಲೆ ಉದ್ದಿನ ಬೇಳೆನ ರುಬ್ಬಿ ಅದನ್ನು ಕೂಡ ಪಾತ್ರೆಗೆ ಹಾಕಿ ನೀಟಾಗಿ ಲಾಸ್ಟಲ್ಲಿ ಒಂದ್ಸಲ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಇಟ್ಟರೆ ಆಯಿತು. ಬೆಳಗ್ಗೆ ಅನ್ನೋಷ್ಟೊತ್ತಿಗೆ ನೀಟಾಗಿ ಫರ್ಮೆಂಟೇಷನ್ ಆಗಿರುತ್ತೆ. ಇನ್ನು ಹಿಟ್ಟೆಲ್ಲನೂ ಕೂಡ ರುಬ್ಬಿ ಮುಚ್ಚಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಇನ್ನು ಅಷ್ಟೊತ್ತಿಗೆ ಕುಕ್ಕರ್ ಕೂಡ ಕೂಗಿ ಕೋಲಾಗಿತ್ತು. ಇನ್ನು ಒಂದು ಪಾತ್ರೆನ ತೊಗೊಂಡಿದ್ದೀನಿ ಬಿಸಿಬೇಳೆಭಾತ್ ಮಾಡೋದಕ್ಕೆ. ಒಂದು ಒಗ್ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಕರಿಬೇವು ಹಾಕಿ ನೀಟಾಗಿ ಫ್ರೈ ಆದಮೇಲೆ ಒಂದು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನೂ ಕೂಡ ಒಂದು ನಿಮಿಷ ಫ್ರೈ ಮಾಡ್ಕೋಬೇಕು. ಪೂರಾ ಕಲರ್ ಚೇಂಜ್ ಆಗೋ ತನಕ ಅಲ್ಲ, ಒಂದು ಸ್ವಲ್ಪ ಈರುಳ್ಳಿ ಸಾಫ್ಟ್ ಆಗಬೇಕು ಅಲ್ಲಿ ತನಕ ಅಷ್ಟೇ. ಈರುಳ್ಳಿ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಒಂದು ಅರ್ಧ ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಟೊಮೆಟೊನ ಇದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೀಟಾಗಿ ಇನ್ನೂ ಒಂದು ಸಲ ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಟೊಮೆಟೊ ಎಲ್ಲನೂ ಕೂಡ ಸಾಫ್ಟ್ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹೋಮ್ ಮೇಡ್ ಬಿಸಿಬೇಳೆಭಾತ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಮೊದಲಿಗೆ ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನೆನೆಸಿಟ್ಟಿದ್ದೆ. ಹುಣಸೆಹಣ್ಣಿನ ರಸ ಒಂದು ಸ್ವಲ್ಪ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸಿ ಆಮೇಲೆ ಅಕ್ಕಿ ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಆಯಿತು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂಥ ಬಿಸಿಬೇಳೆಬಾತ್ ರೆಡಿಯಾಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ಇದೇ ರೀತಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ರೀತಿ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಇನ್ನು ರಾತ್ರಿ ಊಟ ಎಲ್ಲನೂ ಕೂಡ ಮುಗಿಸ್ಕೊಂಡು ಆಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು. ರಾತ್ರಿ ಊಟ ಆದಮೇಲೆ ಈ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಮಲಗಲಿಲ್ಲ ಅಂದರೆ ನನ್ನ ಮನಸ್ಸಿಗೆ ಸಮಾಧಾನನೇ ಆಗಲ್ಲ. ಊಟ ಮಾಡಿದಾದಮೇಲೆ ಈ ಕೆಲಸ ಮಾಡಲೇಬೇಕು, ಇಲ್ಲ ಅಂದರೆ ನಿದ್ದೆನೇ ಬರೋದಿಲ್ಲ, ಹಂಗಾಗ್ಬಿಡುತ್ತೆ. ಬೆಳಿಗ್ಗೆ ಮತ್ತೆ ಟೈಮ್ ಆಗಿಬಿಡುತ್ತೆ, ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡಬೇಕು ಅಲ್ವಾ ಎದ್ದು, ಅದಕ್ಕೇ ಪೂರಾ ಗಡಿಬಿಡಿ ಆಗಿಬಿಡುತ್ತೆ ಕೆಲಸ. ಅದಕ್ಕೇ ರಾತ್ರಿನೇ ಎಲ್ಲನೂ ಕೂಡ ಪಾತ್ರೆನ ತೊಳೆದು ಅಡುಗೆ ಮನೆ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೊಂಡ್ರೇ ಸಮಾಧಾನ. ಆಲ್ಮೋಸ್ಟ್ ಹಳೆ ವ್ಲಾಗಲ್ಲೂ ಕೂಡ ಇದೇ ರೀತಿ ಮಾಡ್ತಿದ್ದೆ, ಅಂದರೆ ಹಳೆ ಮನೆ ವ್ಲಾಗಲ್ಲೂ ಕೂಡ ಇದೇ ರೀತಿಯೇ ಮಾಡ್ತಿದ್ದೆ. ಈ ಮನೆಯಲ್ಲೂ ಕೂಡ ಅಷ್ಟೇ ಇದೇ ರೀತಿ ವ್ಲಾಗ್ನೇ, ಇದೇ ರೀತಿ ರೊಟೀನೇ ಫಾಲೋ ಮಾಡ್ತೀನಿ. ಆ ಮನೇಲಿ ಚೇ ಆ ಮನೇಲಿ ರೊಟೀನ್ ಚೇಂಜ್, ಈ ಮನೇಲಿ ರೊಟೀನ್ ಚೇಂಜ್ ಅಂತ ಏನಿಲ್ಲ. ಮಾಮೂಲಿಯಾಗಿ ಹಳೆ ಮನೇಲೂ ಕೂಡ ಅದೇ ರೊಟೀನ್, ಈ ಮನೇಲೂ ಕೂಡ ಅದೇ ಮಾರ್ನಿಂಗ್ ರೊಟೀನ್, ಅದೇ ಈವ್ನಿಂಗ್ ರೊಟೀನ್ ಅಷ್ಟೇ. ಇನ್ನು ಪಾತ್ರೆ ಎಲ್ಲನೂ ಕೂಡ ತೊಳೆದೆ. ಆ ಮನೇಲಾದರೆ ಪಾತ್ರೆನ ಹೊರ್ಗಡೆ ತೊಳಿತಿದ್ದೆ, ಅಂದರೆ ಈ ಮನೇಲಿ ಪಾತ್ರೆ ಹೊರ್ಗಡೆ ತೊಳೆಯೋದಕ್ಕಿಲ್ಲ, ಇಲ್ಲೇ ಸಿಂಕಲ್ಲಿನೇ ಪಾತ್ರೆನ ತೊಳ್ಕೊಬೇಕು. ಪಾತ್ರೆ ಎಲ್ಲನೂ ಕೂಡ ತೊಳೆದು ಆಮೇಲೆ ಗ್ಯಾಸ್ ಸ್ಟವ್ ಮತ್ತು ಕಿಚನ್ ಕೌಂಟರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಿದ್ದೀನಿ. ಇವಾಗಲೇ ಗ್ಯಾಸ್ ಸ್ಟವ್ ಮತ್ತು ಕಿಚನ್ ಕೌಂಟರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಬೇಗ ಎದ್ದು ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಮತ್ತು ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ರೆಡಿ ಮಾಡ್ಕೋಬೋದು ಅಂತ ಹೇಳಿ. ಇನ್ನು ಪಡ್ಡಿಟ್ಟನ್ನು ರುಬ್ಬಿಟ್ಟಿದ್ದೆ ಅಲ್ವಾ, ಅದ್ರ ಮೇಲೆ ಒಂದು ಭಾರವಾಗಿರೋ ವಸ್ತುನ ಇಟ್ಟರೆ ಹಿಟ್ಟು ಬೇಗ ನೆನೆಯುತ್ತೆ, ಫರ್ಮೆಂಟೇಷನ್ ಆಗುತ್ತೆ. ಅದಕ್ಕಂತಲೇ ಭಾರವಾಗಿರೋ ವಸ್ತುನ ಇಟ್ಟೆ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.